ಬಾಲಿವುಡ್ನ ಕ್ಯೂಟ್ ಜೋಡಿ ಅಂತಾನೆ ಕರೆಸಿಕೊಂಡಿರುವ ನಟಿ Aishwarya rai abhishek bachchan ಜೋಡಿ Divorce ಕಾರಣಕ್ಕೆ ಇತ್ತೀಚೆಗೆ ಸಖತ್ ಸುದ್ದಿಯಾಗ್ತಿದೆ. ಇಬ್ಬರ ನಡುವೆ ಎಲ್ಲವೂ ಸರಿಯಿಲ್ಲ, ವಿಚ್ಛೇದನ ಪಡೆಯಲಿದ್ದಾರೆ ಅನ್ನೋ ಅನುಮಾನಗಳು ಶುರುವಾಗಿ ಕೆಲ ತಿಂಗಳುಗಳೇ ಆಯ್ತು. ಈಗ ಫಾರ್ the first time ನೀಲಿಗಣ್ಣಿನ ಚೆಲುವೆ ನಟಿ Aishwarya rai Divorce ಬಗ್ಗೆ ಮಾತನಾಡಿದ್ದಾರೆ. ಹಾಗಾದ್ರೆ ನಟಿ ವಿಚ್ಛೇದನ ಬಗ್ಗೆ ಹೇಳಿದ್ದೇನು? ನಟಿ Aishwarya rai abhishek bachchan ಮಧ್ಯೆ ಬಿರುಗಾಳಿ ಎದ್ದಿದೆ. ಬಚ್ಚನ್ ಫ್ಯಾಮಿಲಿಯಿಂದ ಮಾಜಿ ವಿಶ್ವ ಸುಂದರಿ Aishwarya rai ಹೊರಬಂದಿದ್ದಾರೆ. ಮಗಳು ಆರಾಧ್ಯ ಜೊತೆ ಪ್ರತ್ಯೇಕವಾಗಿ ಜೀವನ ನಡೆಸ್ತಿದ್ದಾರೆ ಅನ್ನೋ ಮಾತುಗಳು ಹೆಚ್ಚು ಕಡಿಮೆ ಏಳೆಂಟು ತಿಂಗಳುಗಳಿಂದ ಕೇಳಿ ಬರ್ತಿದೆ. ಈ ಅನುಮಾನಕ್ಕೆ ಹಲವು ಕಾರಣಗಳು ಪುಷ್ಟಿ ಕೊಟ್ಟಿವೆ. ಐಶ್ವರ್ಯ ರೈನ ಅಮಿತಾಬ್ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಮಾಡಿದ್ದು, ಅದರಲ್ಲೂ ಅನಂತ್ ಅಂಬಾನಿ ಮದುವೆಗೆ ಬಚ್ಚನ್ ಫ್ಯಾಮಿಲಿ Aishwarya rai ಬೇರೆ ಬೇರೆ ಎಂಟ್ರಿ ಕೊಟ್ಟಿದ್ದು Divorce ಅನುಮಾನಕ್ಕೆ ಪುಷ್ಟಿ ಕೊಟ್ಟಿತ್ತು. Divorce ಸುದ್ದಿ ಹಬ್ಬಿರೋದಕ್ಕೆ ಮುಖ್ಯ ಕಾರಣನೇ ಬಚ್ಚನ್ ಫ್ಯಾಮಿಲಿ ನಡೆ ಅನ್ನೋದ್ರಲ್ಲಿ ನೋ ಡೌಟ್. ಆದ್ರೆ ನಿಜವಾಗ್ಲೂ ಈ ಜೋಡಿ ದೂರ ದೂರ ಆಗಿದ್ದಾರಾ, ಕಾನೂನಾತ್ಮಕವಾಗಿ Divorce ಪಡೆದಿದ್ದಾರಾ ಅನ್ನೋದಕ್ಕೆ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಈ ಮಧ್ಯೆ ಐಶ್ Mumbai ಏರ್ಪೋರ್ಟ್ನಲ್ಲಿ ಪಾಪರಾಜಿಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಅಂದಹಾಗೆ Aishwarya rai ಪುತ್ರಿ ಆರಾಧ್ಯ ಜೊತೆ ಸುಮಾರು ಹದಿನೈದು ದಿನಗಳ ಕಾಲ ನ್ಯೂಯಾರ್ಕ್ಗೆ ತೆರಳಿದ್ರು. ನ್ಯೂಯಾರ್ಕ್ ಪ್ರವಾಸ ಮುಗಿಸಿ ಈಗ ಭಾರತಕ್ಕೆ ಮರಳಿದ್ದಾರೆ. ಹೀಗೆ ಭಾರತಕ್ಕೆ ಬಂದಿಳಿದ ನಟಿ ಪಾಪರಾಜಿಗಳ ಪ್ರಶ್ನೆಗೆ ಉತ್ತರಿಸಿದ್ದಾರೆ. Aishwarya rai Mumbai ಏರ್ಪೋರ್ಟ್ನಲ್ಲಿ ನಡ್ಕೊಂಡು ಬರ್ತಿದ್ದಂತೆ ಮೇಡಂ ಹೇಗಿದ್ದೀರಾ ಅಂತ ಪಾಪರಾಜಿಯೊಬ್ರು ಪ್ರಶ್ನಿಸಿದ್ರು. ಇದಕ್ಕೆ ನಟಿ ಐಶ್ ಎಲ್ಲವೂ ಚೆನ್ನಾಗಿದೆ ಎಂದಿದ್ದಾರೆ. ಬಹಳ ಖುಷಿಯಲ್ಲಿ ಎಲ್ಲವೂ ಚೆನ್ನಾಗಿದೆ ಎಂದು ಐಶ್ ಹೇಳಿದ್ದನ್ನ ಕೇಳಿರುವ ಫ್ಯಾನ್ಸ್ ವಿಚ್ಛೇದನ ಕೇವಲ ವದಂತಿ ಎನ್ನುತ್ತಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಅಭಿಷೇಕ್ ಬಚ್ಚನ್ನ ನೆಟ್ಟಿಗರು ಹಿಗ್ಗಾಮುಗ್ಗಾ ಟ್ರೋಲ್ ಮಾಡ್ತಿದ್ದಾರೆ. ಹದಿನೈದು ದಿನಗಳ ನಂತರ ನ್ಯೂಯಾರ್ಕ್ನಿಂದ ಪತ್ನಿ ಪುತ್ರಿ ಬಂದ್ರು, ಅವರನ್ನ ಬರಮಾಡಿಕೊಳ್ಳಲು ಬರದ abhishek bachchan ಬಗ್ಗೆ ನೆಟ್ಟಿಗರು ಕಿಡಿಕಾರಿದ್ದಾರೆ.